Welcome. AV Fino Solutions.
ಸ್ವಾಗತ. ಇವತ್ತು ನಾವು ಒಂದು ತುಂಬ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅಂದ್ರೆ ಆರ್ಥಿಕ ಶಿಸ್ತು. ದೀರ್ಘಕಾಲದಲ್ಲಿ ನಮ್ಮ ಆರ್ಥಿಕ ಯಶಸ್ಸಿಗೆ ಇದು ಹೇಗೆ ಒಂದು ಅಡಿಪಾಯ ಆಗತ್ತೆ ಅಂತ ನೋಡೋಣ. ನಮ್ಮ ಚರ್ಚೆಗೆ ಸೈಕಾಲಜಿ ಆಫ್ ಮನಿ ಪುಸ್ತಕದ ಕೆಲವು ವಿಚಾರಗಳು ಮತ್ತೆ ಸಾಮಾನ್ಯ ಆರ್ಥಿಕ ತತ್ವಗಳು ಅದನ್ನು ಬೇಸಾಗಿಟ್ಕೊಂಡಿದ್ದೀವಿ. ಹಾಗಾದರೆ ಈ ಆರ್ಥಿಕ ಶಿಸ್ತು ಅಳವಡಿಸ್ಕೊಳ್ಳೋಕೆ ಮುಖ್ಯವಾದ ವಿಧಾನಗಳು ಅಂದ್ರೆ ತಂತ್ರಗಳು ಯಾವುವು? ಒಂದೊಂದಾಗಿ ನೋಡೋಣವೇ? ಮೊದಲಿಗೆ ಬಜೆಟ್ ಮಾಡೋದು. ಪ್ರತಿ ತಿಂಗಳ ಆದಾಯ, ಖರ್ಚು ಎಲ್ಲ ಬರ್ದಿರೋದು. ಇಲ್ಲಿ ಸಾಮಾನ್ಯವಾಗಿ ಒಂದು 50-30-20 ರೂಲ್ ಬಗ್ಗೆ ಹೇಳ್ತಾರೆ. ಅಂದರೆ 50% ಅಗತ್ಯಗಳಿಗೆ, 30% ನಮ್ಮ ಬಯಕೆಗಳಿಗೆ, ಆಮೇಲೆ 20% ಉಳಿತಾಯ ಅಥವಾ ಹೂಡಿಕೆಗೆ ಅಂತ. ಇದು ಕೇಳೋಕೆ ಸಿಂಪಲ್ ಆಗಿದೆ, ಆದರೆ ಇದು ನಿಜವಾಗ್ಲೂ ಹೇಗೆ ಜನರಿಗೆ ಸಹಾಯ ಮಾಡುತ್ತೆ?
ಇದರ ಮುಖ್ಯ ಲಾಭ ಅಂದ್ರೆ ಖರ್ಚುಗಳ ಮೇಲೆ ಒಂದು ಹಿಡಿತ ತರೋದು. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಸೈಕಾಲಜಿ ಆಫ್ ಮನಿ ಪುಸ್ತಕ ಹೇಳೋ ಹಾಗೆ ನಮ್ಮ ಅಗತ್ಯ ಯಾವುದು, ಬಯಕೆ ಯಾವುದು ಅನ್ನೋ ನಡುವಿನ ಗೆರೆ ಇದೆಯಲ್ಲ, ಅದು ತುಂಬಾ ಪರ್ಸನಲ್ ಆಗಿರುತ್ತೆ. ಮತ್ತೆ ಸಮಾಜದಲ್ಲಿ ಬೇರೆಯವರನ್ನು ನೋಡಿ ಕೂಡ ಪ್ರಭಾವಿತ ಆಗುತ್ತೆ. ಸೊ ಈ 50-30-20 ನಿಯಮ ಏನಪ್ಪಾ ಅಂದ್ರೆ ಆ ಮಾನಸಿಕ ಗೊಂದಲ ಇದೆಯಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡೋಕೆ ಒಂದು ಫ್ರೇಮ್ವರ್ಕ್ ಕೊಡುತ್ತೆ.
ಹೌದು, ಒಂದು ಚೌಕಟ್ಟು.
ಖರ್ಚುಗಳೆಲ್ಲ ಟ್ರ್ಯಾಕ್ ಮಾಡೋದ್ರಿಂದ ನಾವು ಎಲ್ಲೋ ಒಂದು ಕಡೆ ಭಾವನಾತ್ಮಕವಾಗಿ ಅಥವಾ ಅನಗತ್ಯವಾಗಿ ಖರ್ಚು ಮಾಡ್ತಿದೀವಾ ಅಂತ ಗೊತ್ತಾಗುತ್ತೆ. ಇದು ಆದಾಯಕ್ಕಿಂತ ಕಮ್ಮಿ ಖರ್ಚು ಮಾಡಬೇಕು ಅನ್ನೋ ಒಂದು ಶಿಸ್ತಿಗೆ ಸಹಾಯ ಮಾಡುತ್ತೆ. ಅಂದ್ರೆ ಇನ್ಕಮ್ ಜಾಸ್ತಿ ಆದಾಗ ಅದೇ ರೇಷಿಯೋದಲ್ಲಿ ಖರ್ಚುಗಳನ್ನ ವಿಪರೀತವಾಗಿ ಜಾಸ್ತಿ ಮಾಡ್ತೀವಲ್ಲ, ಅದನ್ನ ಲೈಫ್ ಸ್ಟೈಲ್ ಇನ್ಫ್ಲೇಷನ್ ಅಂತ ಕರೀತಾರೆ. ಆ ಒಂದು ಮಾನಸಿಕ ಬಲೆಯಿಂದ ತಪ್ಸ್ಕೊಳ್ಳೋಕೆ ಇದು ಹೆಲ್ಪ್ ಆಗುತ್ತೆ.
ಸರಿ. ಖರ್ಚುಗಳ ಮೇಲೆ ಹಿಡಿತ ಬಂತು ಅಂದಮೇಲೆ ಮುಂದೆ ಅನಿರೀಕ್ಷಿತ ಸಂದರ್ಭಗಳು ಬರ್ತವೆ ಅಲ್ವಾ, ಆರ್ಥಿಕ ಆಘಾತಗಳು. ಅದಕ್ಕೆ ರೆಡಿ ಇರಬೇಕು. ಇಲ್ಲಿ ತುರ್ತು ನಿಧಿಯ ಪ್ರಾಮುಖ್ಯತೆ ಬರುತ್ತೆ, ಅಂದ್ರೆ ಎಮರ್ಜೆನ್ಸಿ ಫಂಡ್. ಸಾಮಾನ್ಯವಾಗಿ ಒಂದು 6ರಿಂದ 12 ತಿಂಗಳ ಜೀವನ ನಡೆಸೋಕೆ ಬೇಕಾಗುವಷ್ಟು ದುಡ್ಡನ್ನ ಸುಲಭವಾಗಿ ಸಿಗೋ ಹಾಗೆ ಒಂದು ಅಕೌಂಟಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಈ ಸೇಫ್ಟಿ ನೆಟ್ ಯಾಕಿಷ್ಟು ಮುಖ್ಯ?
ಖಂಡಿತವಾಗಿಯೂ. ಈಗ ಉದ್ಯೋಗ ಕಳ್ಕೊಳ್ಳೋದು, ಏನೋ ಆರೋಗ್ಯ ಸಮಸ್ಯೆಗಳು ಅಥವಾ ಬೇರೆ ಯಾವುದೋ ಅನಿರೀಕ್ಷಿತ ಖರ್ಚುಗಳು ಬಂದಾಗ ಇದು ನಮ್ಗೆ ಒಂದು ಆರ್ಥಿಕ ಸ್ಥಿರತೆ ಕೊಡುತ್ತೆ. ಆದ್ರೆ ಇದರ ಅತಿ ದೊಡ್ಡ ಮಾನಸಿಕ ಲಾಭ ಏನ್ ಗೊತ್ತಾ? ಕಷ್ಟಕಾಲದಲ್ಲಿ ನಾವು ಆತುರಪಟ್ಟು ಕೆಟ್ಟ ನಿರ್ಧಾರಗಳನ್ನ ತಗೊಳ್ಳೋದನ್ನ ಇದು ತಡೆಯುತ್ತೆ.
ಹೌದು ಹೌದು, ಆತುರದ ನಿರ್ಧಾರಗಳು.
ಉದಾಹರಣೆಗೆ ಮಾರ್ಕೆಟ್ ತುಂಬಾ ಬಿದ್ದೋಗಿದ್ದಾಗ ನಮ್ಮ ದೀರ್ಘಕಾಲದ ಹೂಡಿಕೆಗಳನ್ನ ಕಡಿಮೆ ಬೆಲೆಗೆ ಮಾರ್ಬಿಡೋದು, ಅಥವಾ ಅಯ್ಯೋ ದುಡ್ಡಿಲ್ಲ ಅಂತ ಕ್ರೆಡಿಟ್ ಕಾರ್ಡ್ನಿಂದ ಜಾಸ್ತಿ ಬಡ್ಡಿಗೆ ಸಾಲ ಮಾಡೋದು, ಈ ತರದ ಅನಿವಾರ್ಯತೆಗಳನ್ನು ತಪ್ಪಿಸುತ್ತೆ. ಈ ರೀತಿ ಭಾವನಾತ್ಮಕ ಒತ್ತಡದಿಂದ ಕೆಟ್ಟ ಆರ್ಥಿಕ ನಿರ್ಧಾರ ತಗೊಳ್ಳೋದನ್ನ ತಪ್ಪಿಸೋದೇ ಇದರ ನಿಜವಾದ ಶಕ್ತಿ ಅಂತ ಹೇಳ್ಬೋದು. ಮತ್ತೆ ಸಾಲದಿಂದ ದೂರ ಇರೋದು, ವಿಶೇಷವಾಗಿ ಈ ಹೆಚ್ಚಿನ ಬಡ್ಡಿ ಇರೋ ಸಾಲ ಇದೆಯಲ್ಲ, ಅದರಿಂದ ದೂರ ಇರೋದು ಕೂಡ ಆರ್ಥಿಕ ಶಿಸ್ತಿನ ಒಂದು ಭಾಗವೇ ಸರಿ.
ಕರೆಕ್ಟ್. ಈಗ ಸಂಪತ್ತು ವೃದ್ಧಿ ಕಡೆ ಗಮನ ಕೊಡೋಣ. ಇಲ್ಲಿ ವಿಷಯ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗತ್ತೆ. ಒಂದು ಸಂಯುಕ್ತ ಬಡ್ಡಿ, ಅಂದ್ರೆ ಕಾಂಪೌಂಡ್ ಇಂಟ್ರೆಸ್ಟ್. ಇನ್ನೊಂದು ಹೂಡಿಕೆಯ ವೈವಿಧ್ಯೀಕರಣ, ಡೈವರ್ಸಿಫಿಕೇಶನ್ ಅಂತಾರಲ್ಲ ಅದು. ಅಂದ್ರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇನ್ವೆಸ್ಟ್ಮೆಂಟ್ ಶುರು ಮಾಡೋದು. ಉದಾಹರಣೆಗೆ SIP ಮೂಲಕ ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕೋದು. ಮತ್ತೆ ನಮ್ಮತ್ರ ಇರೋ ಎಲ್ಲಾ ದುಡ್ಡನ್ನೂ ಒಂದೇ ಕಡೆ ಹಾಕದೆ ಬೇರೆ ಬೇರೆ ಅಸೆಟ್ಗಳಲ್ಲಿ ಬೇರೆ ಬೇರೆ ಕಡೆ ಹೂಡಿಕೆ ಮಾಡೋದು.
ಹೌದು. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಏನಪ್ಪಾ ಅಂದ್ರೆ, ಸಂಯುಕ್ತ ಬಡ್ಡಿ ಇದೆಯಲ್ಲ, ಅದು ದೀರ್ಘಕಾಲದಲ್ಲಿ, ಅಂದ್ರೆ ತುಂಬಾ ವರ್ಷಗಳಲ್ಲಿ ಅದ್ಭುತ ಕೆಲಸ ಮಾಡುತ್ತೆ. ಒಂದು ಸಣ್ಣ ಮೊತ್ತ ಕೂಡ ನಾವು ತಾಳ್ಮೆಯಿಂದ ಕಾದ್ರೆ ದೊಡ್ಡದಾಗಿ ಬೆಳೆಯುತ್ತೆ. ಹಾಗೇನೆ ಈ ವೈವಿಧ್ಯೀಕರಣ, ಅದು ರಿಸ್ಕ್ ಅನ್ನ ಹಂಚಿ ಹಾಕತ್ತೆ. ಅಂದ್ರೆ ಒಂದು ಹೂಡಿಕೆ ಸರಿ ಹೋಗ್ಲಿಲ್ಲ ಅಂದ್ರೂ ಇನ್ನೊಂದು ಅದನ್ನ ಬ್ಯಾಲೆನ್ಸ್ ಮಾಡಬಹುದು. ಆದ್ರೆ ಸೈಕಾಲಜಿ ಆಫ್ ಮನಿ ಪುಸ್ತಕದಲ್ಲಿ ಮತ್ತೆ ಮತ್ತೆ ಒತ್ತಿ ಹೇಳೋದೇನಂದ್ರೆ, ಹೂಡಿಕೆಯಲ್ಲಿ ನಿಜವಾದ ಚಾಲೆಂಜ್ ಇರೋದು ನಮ್ಮ ತಿಳುವಳಿಕೆಗಿಂತ ಹೆಚ್ಚಾಗಿ ನಮ್ಮ ಭಾವನೆಗಳನ್ನ ಕಂಟ್ರೋಲ್ ಮಾಡೋದ್ರಲ್ಲಿ. ಮಾರ್ಕೆಟ್ ಮೇಲೆ ಕೆಳಗೆ ಆದಾಗ ಭಯ ಬಂದು ಮಾರ್ಬಿಡೋದು ಅಥವಾ ಎಲ್ಲರೂ ತಗೋತಿದ್ದಾರೆ ಅಂತ ದುರಾಸೆಯಿಂದ ರಿಸ್ಕಿ ಇನ್ವೆಸ್ಟ್ಮೆಂಟ್ ಮಾಡೋದು, ಈ ತರಹದ ವರ್ತನೆಗಳನ್ನ ಹತೋಟಿಯಲ್ಲಿಟ್ಕೊಳ್ಳೋದೇ ಯಶಸ್ಸಿನ ಕೀಲಿ ಕೈ ಅಂತಾರೆ.
ನಿಜ ನಿಜ. ಭಾವನಾತ್ಮಕ ನಿಯಂತ್ರಣ ಬಹಳ ಮುಖ್ಯ ಅಲ್ವಾ? ಇದರ ಜೊತೆಗೆ ನಿರಂತರವಾಗಿ ಆರ್ಥಿಕ ವಿಚಾರಗಳನ್ನ ಕಲಿತಾ ಇರೋದು, ಮತ್ತೆ ನಿವೃತ್ತಿ, ಮನೆ ತಗೊಳ್ಳೋದು, ಈ ತರಹ ಸ್ಪಷ್ಟವಾದ ಲಾಂಗ್ ಟರ್ಮ್ ಗೋಲ್ಸ್ ಇಟ್ಕೊಳ್ಳೋದ್ರ ಮಹತ್ವನೂ ನಾವು ಗಮನಿಸಬೇಕು.
ಹೌದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಆರ್ಥಿಕ ಶಿಸ್ತು ಅನ್ನೋದು ಒಂದೇ ದಿನದಲ್ಲಿ ಬರುವಂಥದ್ದಲ್ಲ. ಇದಕ್ಕೆ ನಿರಂತರ ಪ್ರಯತ್ನ ಬೇಕು, ತಾಳ್ಮೆ ಬೇಕು, ಮತ್ತೆ ಮುಖ್ಯವಾಗಿ ನಮ್ಮ ಭಾವನೆಗಳನ್ನ ಅದನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಬೇಕು. ಸೈಕಾಲಜಿ ಆಫ್ ಮನಿ ಹೇಳೋ ಪ್ರಕಾರ ನಮ್ಮ ಹಣಕಾಸಿನ ಯಶಸ್ಸು ನಾವು ಎಷ್ಟು ತಿಳಿದಿದ್ದೇವೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಹೇಗೆ ನಡ್ಕೋತೀವಿ ಅನ್ನೋದ್ರ ಮೇಲೆ ನಿಂತಿದೆ.
ಹಾಗಾದ್ರೆ ಇದರ ಒಟ್ಟು ಸಾರಾಂಶ ಏನು ಅಂತ ಹೇಳ್ಬೋದು? ಈ ಹೇಳಿದ ತಂತ್ರಗಳನ್ನೆಲ್ಲ ಸರಿಯಾಗಿ ಅಳವಡಿಸ್ಕೊಂಡ್ರೆ ಆರ್ಥಿಕ ಸ್ವಾತಂತ್ರ್ಯ ಮತ್ತೆ ಸ್ಥಿರತೆಯ ಕಡೆಗೆ ಹೋಗೋ ದಾರಿ ಸ್ವಲ್ಪ ಸುಲಭ ಆಗುತ್ತೆ ಅಲ್ವಾ?
ಹೌದು, ಖಂಡಿತ. ಆದ್ರೆ ಇದು ಇನ್ನೊಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ ನೋಡಿ. ನಾವು ಕೇವಲ ಹಣವನ್ನ ಶಿಸ್ತುಬದ್ಧವಾಗಿ ಗಳಿಸೋದು, ಉಳಿಸೋದು, ಬೆಳೆಸೋದ್ರ ಮೇಲೆ ಫೋಕಸ್ ಮಾಡಿದ್ರೆ ಹಣದ ಜೊತೆಗಿನ ನಮ್ಮ ಸಂಬಂಧ ಹೇಗಿರುತ್ತೆ, ಮತ್ತೆ ನಮ್ಮ ಒಟ್ಟಾರೆ ಜೀವನದ ಸಂತೋಷ, ಯೋಗಕ್ಷೇಮದ ಮೇಲೆ ಇದರ ಪರಿಣಾಮ ಏನಾಗಬಹುದು, ಇದ್ರ ಬಗ್ಗೆನೂ ಯೋಚಿಸೋದು ತುಂಬಾ ಮುಖ್ಯ ಅನ್ಸುತ್ತೆ.